ಸುರುಳಿ ಬಿಡುಗಡೆ ಹಾಡನ್ನು ಬಿಡುಗಡೆ ಮಾಡುವಂಥ ಈ ಸುಸಂದರ್ಭದಲ್ಲಿ ನಾಗವಲ್ಲಿ ಬಂಗಲೆಯ ಈ cinema ಹಾಡು ಬಿಡುಗಡೆ ಆಗ್ತಿದೆ. ಮಾಧ್ಯಮದ ಸ್ನೇಹಿತರಿಗೆ ನಾನು ಹೃದಯಪೂರ್ವಕವಾಗಿ ಸ್ವಾಗತವನ್ನು ಬಯಸ್ತಾ ತಮ್ಮೆಲ್ಲರ ಉಪಸ್ಥಿತಿಯನ್ನು ಗೌರವಿಸಿ, ನನ್ನೊಂದಿಗೆ ದಿಗ್ಗಜರು, ಕನ್ನಡ cinema ರಂಗದ ಒಂದು ಅಪಾರ ಕೊಡುಗೆಯನ್ನು ಕೊಟ್ಟಿರುವಂಥ ಹಿರಿಯರಾಗಿರುವಂಥ ಚೆನ್ನೇಗೌಡ್ರೆ, ನನ್ನ ಆತ್ಮೀಯರು, ನನ್ನ ಸ್ನೇಹಿತರು, ರಾಜಕಾರಣಿಗಳು, ಕಲಾವಿದರು, ಸಮಾಜ ಸೇವಕರು ಆಗಿರುವಂಥ ನೆಲ ನರೇಂದ್ರ ಬಾಬು ಅವರೇ, ಮತ್ತು ಯುವಕರು, cinema ನಿರ್ಮಾಪಕರಾಗಿ ಈ cinema ನಿರ್ಮಾ ನಿರ್ಮಾಪಕರಾಗಿರುವಂಥ ಸನ್ಮಾನ್ಯ ನೆಲ ಮಹೇಶ್ ಅವರೇ, ಹಂಸ ಅವರೇ, ಹಂಸ ಮಹೇಶ್ ಅವರೇ, ಮುಖ್ಯವಾಗಿ ನಿರ್ದೇಶಕರಾಗಿರುವಂಥ ರಾಜೇಶ್ ಅವರೇ, ಸಾಹಿತಿಗಳಾಗಿರುವಂಥ ಪ್ರಹ್ಲಾದ್ ಅವರೇ, ಎಲ್ಲ ನಮ್ಮ ಹೀರೋಗಳು, ನಟ ನಟಿಯರು ಭಾಳಷ್ಟು ಕನಸನ್ನು ಹೊತ್ತು ಬಂದಿದ್ದಾರೆ. ಸೊ ಇದಕ್ಕೆಲ್ಲ ಜೀವ ಕೊಡುವಂಥ ನಿರ್ದೇಶಕರು, ನಿರ್ಮಾಪಕರು, ಇಡೀ cinema ರಂಗ. ನಾವೆಲ್ಲ cinema ನೋಡ್ತಾ ಬೆಳೆದವರು. ಹಾಗಾಗಿ cinema ಅಂದಾಗ ಎಲ್ಲರಿಗೂ ಸಾಕಷ್ಟು ಪ್ರೇರೇಪಣೆ. ನಮ್ಮ ಜೀವನದಲ್ಲಿ ನಾವು ಕಾಣುವಂಥ ಕನಸು ಸಿನಿಮಾದ ಮೂಲಕ ಕಾಣ್ತೀವಿ, ಅಥವಾ cinema ಮೂಲಕ ನೋಡಿದ್ರೆ ನಮ್ಮ ಜೀವನದಲ್ಲಿ ಕಾಣುವಂಥ ರಿಲೇಟ್ ಮಾಡ್ಕೊಳ್ತೀವಿ. ಹಾಗಾಗಿ ಸಿನಿಮಾಗೆ ಅದ್ಭುತ ಶಕ್ತಿ ಇದೆ. ಆ ಶಕ್ತಿಯನ್ನು ನಮ್ಮ ರಾಜ್ಯದ ಸಂಸ್ಕೃತಿ, ಆಲೋಚನೆ, ಹೊಸತನ, ವಿನೂತನವಾಗಿ ಸಮಾಜದಲ್ಲಿ ಈ ಪ್ರಬಲವಾಗಿರುವಂಥ ಈ ಮಾಧ್ಯಮದ ಮೂಲಕ ಈ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಿರೋರು ನಾನು ಎಷ್ಟು ಅಭಿನಂದನೆಗಳನ್ನು ಸಲ್ಲಿಸಿದ್ರು ಸಾಲಲ್ಲ. ಹಾಗಾಗಿ ಈ ದಿಕ್ಕಲ್ಲಿ cinema ರಂಗ ಅಂದಾಗ ಚಾಲೆಂಜಸ್ ಇದ್ದೇ ಇರುತ್ತೆ. ಈ ಚಾಲೆಂಜಸ್ನ ಎದುರಿಸಿ ಒಳ್ಳೆ cinema ನಿರ್ಮಾಣ ಮಾಡಲಿಕ್ಕೆ ಕೈ ಹಾಕಿರುವಂಥ ನಾಗವಲ್ಲಿ ಬಂಗ್ಲೆಯ ಇಡೀ ತಂಡಕ್ಕೆ, ನಿರ್ಮಾಪಕರಿಗೆ, ನಿರ್ದೇಶಕರಿಗೆ, ನಟರಿಗೆ ಎಲ್ಲರಿಗೂ ನಾನು ಶುಭಾಶಯವನ್ನು ಕೋರುತ್ತಾ, ಒಳ್ಳೆಯದಾಗಲಿ, ಯಶಸ್ಸಾಗಲಿ, ಹಿಟ್ಟಾಗಲಿ, ಹಿಟ್ಟಾಗಬೇಕು ಅಂತ ಶುಭವನ್ನು ಕೋರಿ ನನ್ನ ಈ ಕಾರ್ಯಕ್ರಮಕ್ಕೆ ಬರಮಾಡಿಕೊಂಡು ನಾನು ಇಲ್ಲಿ ಭಾಗಿಯಾಗಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಾರೆ. ಹಾಗಾಗಿ ಮತ್ತೊಮ್ಮೆ ಯಾವಾಗಲೂ ನಿಮಗೆ ಋಣಿ.